ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. NEWS LEADER Kannada ವಾಹಿನಿಯ ಮತ್ತೊಂದು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದಂತಹ ಸ್ವಾಗತ. ಗೆಳೆಯರೆ, ಈ ಬಾರಿಯ ದಸರಾ ಉದ್ಘಾಟನೆ ಸಾಕಷ್ಟು ಕೌತುಕದಿಂದ ಕೂಡಿತ್ತು. ಬಾನು ಮುಷ್ತಾಕ್ ರವರನ್ನ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಹ್ವಾನಿಸಿದಾಗ ಬಿಜೆಪಿ ಕೆರಳಿ ಕೆಂಡವಾಗಿತ್ತು. ನಿಸಾರ್ ಅಹ್ಮದ್ ರವರನ್ನ ಒಪ್ಪಿಕೊಂಡಿದ್ದಂತಹ ಇದೇ ಬಿಜೆಪಿ ಬಾನು ಮುಷ್ತಾಕ್ ರವರನ್ನ ಯಾಕೆ ವಿರೋಧಿಸ್ತಾ ಇದೆ ಎನ್ನುವಂತಹ ಚರ್ಚೆಗಳು ಸಹ ನಡೀತಾ ಇತ್ತು. ಇದಕ್ಕೆ ಬಿಜೆಪಿ ಕೊಟ್ಟ ಕಾರಣ, ನಿಸಾರ್ ಅಹ್ಮದ್ ರವರು ತಾಯಿಯ ನಿತ್ಯೋತ್ಸವ ತಾಯಿಯ ನಿತ್ಯೋತ್ಸವ ಎಂದು ಕನ್ನಡ ತಾಯಿಯನ್ನ ಹಾಡಿ ಹೊಗಳಿದಂತಹ ನಿಸಾರ್ ಅಹ್ಮದ್ರನ್ನ ನಾವು ಒಪ್ಕೋತೇವೆ, ಆದ್ರೆ ಒಂದು ಕಾರ್ಯಕ್ರಮದಲ್ಲಿ ಕನ್ನಡ ತಾಯಿ ಭುವನೇಶ್ವರಿಗೆ ಅವಮಾನವಾಗುವ ರೀತಿಯಲ್ಲಿ ಮಾತನಾಡಿದಂತಹ ಬಾನು ಮುಷ್ತಾಕ್ ರವರನ್ನ ನಾವು ಕಡಾಖಂಡಿತ ಒಪ್ಪುವುದಿಲ್ಲ ಎನ್ನುವಂತಹ ವಾದವನ್ನ ಮುಂದಿಟ್ಟಿತ್ತು. ಇದು ನ್ಯಾಯಾಲಯಕ್ಕೂ ಸಹ ಹೋಗಿ ಅಲ್ಲಿ ಸಂವಿಧಾನ ಪೀಠಿಕೆಯ ಉದಾಹರಣೆಯನ್ನ ಕೊಟ್ಟಂತಹ ನ್ಯಾಯಾಲಯ ಬಾನು ಮುಷ್ತಾಕ್ ರವರಿಗೆ ಅವಕಾಶವನ್ನ ಮಾಡಿಕೊಟ್ಬಿಡ್ತು. ಗೆಳೆಯರೆ, ನಾವೊಂದು ಗಾದೆಯನ್ನ ಕೇಳಿದ್ದೇವೆ, ವೈದ್ಯ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಸಹ ಅದೇ ಹಾಲು ಅನ್ನ. ಆದ್ರೆ ಇಲ್ಲಿ ಏನಾಗಿದೆ ಅಂತಂದ್ರೆ, ಬಿಜೆಪಿ ಬಯಸಿದ್ದು ಹಾಲು ಅನ್ನ, ಮುಷ್ತಾಕ್ ರವರು ಉಣಬಡಿಸಿದ್ದು ಮೃಷ್ಟಾನ್ನ. ಹೌದು ಗೆಳೆಯರೆ, ಬಿಜೆಪಿಯ ವಾದವೇನಿತ್ತು? ಬಾನು ಮುಷ್ತಾಕ್ ರವರಿಗೆ ಹಿಂದೂ ಧರ್ಮದ ಆಚರಣೆಗಳ ಬಗ್ಗೆ, ಧರ್ಮದ ರೀತಿ ನೀತಿಗಳ ಬಗ್ಗೆ ಗೌರವ ಇದ್ದಂತೆ ಕಾಣ್ತಾ ಇಲ್ಲ. ಅವರನ್ನ ಕರ್ಕೊಬಂದು ಇಲ್ಲಿ ಉದ್ಘಾಟನೆ ಮಾಡಿಸೋದು ಎಷ್ಟು ಸರಿ? ಒಂದು ವೇಳೆ ಅವ್ರೇನಾದ್ರೂ ಇಲ್ಲಿಗೆ ಬಂದು ಉದ್ಘಾಟನೆ ಮಾಡಬೇಕು ಅಂತ ಬಯಸಿದ್ರೆ ಅವರು ಹಿಂದೂ ಧರ್ಮದ ಪೋಷಕಗಳನ್ನ ತೊಡಬೇಕು, ತಾಯಿ ಚಾಮುಂಡಿಗೆ ಪೂಜೆಯನ್ನ ಸಲ್ಲಿಸಬೇಕು, ತಾಯಿ ಚಾಮುಂಡಿಯನ್ನ ಹಾಡಿ ಹೊಗಳಬೇಕು ಎನ್ನುವಂತಹ ನಿರೀಕ್ಷೆಯನ್ನ ಬಿಜೆಪಿ ಇಟ್ಕೊಂಡಿತ್ತು. ಈ ವಿಚಾರವನ್ನ ಬಹಿರಂಗವಾಗಿಯೂ ಸಹ ಹೇಳಿತ್ತು. ಗೆಳೆಯರೆ, ಇವತ್ತು ದಸರಾ ಉದ್ಘಾಟನೆಯ ಸಂದರ್ಭದಲ್ಲಿ ಆಗಿದ್ದು ಅದೇ. ನೋಡಿ, ಬಾನು ಮುಷ್ತಾಕ್ ರವರು ಸುಂದರವಾದಂತಹ ರೇಷ್ಮೆ ಸೀರೆಯನ್ನ ಹುಟ್ಕೊಂಡು ತಾಯಿ ಚಾಮುಂಡೇಶ್ವರಿಯ ಬಳಿಗೆ ಬರ್ತಾರೆ. ಚಾಮುಂಡೇಶ್ವರಿಯ ಆರತಿಯನ್ನ ಸಹ ಸ್ವೀಕರಿಸ್ತಾರೆ. ಅಲ್ಲಿಂದ ವೇದಿಕೆಗೆ ಹೋಗಿ ಅಲ್ಲಿ ಚಾಮುಂಡೇಶ್ವರಿಯ ಪ್ರತಿಮೆಗೆ ಮಾಲಾರ್ಪಣೆ ಮಾಡ್ತಾರೆ. ಅದಕ್ಕಿಂತಲೂ ಮುಖ್ಯವಾದ ವಿಚಾರ, ತಾವು ಭಾಷಣದಲ್ಲಿ ನನ್ನನ್ನ ಇಲ್ಲಿಗೆ ಕರೆಸಿಕೊಂಡಿದ್ದು ತಾಯಿ ಚಾಮುಂಡೇಶ್ವರಿ ಎನ್ನುವಂತಹ ಮಾತುಗಳನ್ನ ಆಡ್ತಾರೆ. ಅಂದ್ರೆ ಬಾನು ಮುಷ್ತಾಕ್ ರವರು ಬಿಜೆಪಿ ಬಯಸಿದಂತಹ ಚಾಮುಂಡೇಶ್ವರಿಯ ಇರುವಿಕೆಯನ್ನ ಮತ್ತು ಧಾರ್ಮಿಕ ಒಂದು ಆಚರಣೆಗಳನ್ನ ಒಪ್ಕೋಬೇಕು ಅಥವಾ ಗೌರವಿಸಬೇಕು ಎನ್ನುವಂತಹ ನಿರೀಕ್ಷೆ ಏನು ಬಿಜೆಪಿಗಿತ್ತು ಅದರಂತೆ ಅವರು ನಡ್ಕೊಂಡಿದ್ದಾರೆ ಅನ್ನೋದು ಇಲ್ಲಿ ಒಂದು ಮಾತು.
ಜೊತೆಗೆ ಅವರು ತಮ್ಮ ಭಾಷಣದಲ್ಲಿ ಎರಡೂ ಸಮುದಾಯಕ್ಕೆ ಒಂದೊಂದು ಸಂದೇಶಗಳನ್ನ ರವಾನಿಸ್ತಾರೆ. ನೋಡಿ, ಅವರು ಕಡಾಖಂಡಿತವಾಗಿ ಹೇಳ್ತಾರೆ, ನನ್ನ ಧರ್ಮ ನನ್ನ ಮನೆಯ ಒಳಗಡೆ, ನಾನು ಮನೆಯ ಹೊರಗೆ ಬಂದಾಗ ನನ್ನ ಧರ್ಮವೇ ಬೇರೆ, ನನ್ನ ಧರ್ಮವೇ ಸಂವಿಧಾನ, ಎಲ್ಲರಲ್ಲೂ ಎಲ್ಲರಂತೆ ನಡೆದುಕೊಳ್ಳಬೇಕಾಗಿದ್ದು ನನ್ನ ಕರ್ತವ್ಯ ಎನ್ನುವಂತಹ ಒಂದು ಸಂದೇಶವನ್ನ ಯಾರಿಗೆ ರವಾನಿಸಬೇಕೋ ಅವರಿಗೆ ರವಾನಿಸ್ತಾರೆ. ಹಾಗೆ ಯಾರು ಬಿಜೆಪಿಯವರು ಇವರನ್ನ ವಿರೋಧಿಸಿದ್ರು ಅವರಿಗೂ ಸಹ ಒಂದು ಸಂದೇಶವನ್ನ ರವಾನಿಸ್ತಾರೆ. ನೋಡಿ, ದ್ವೇಷದಿಂದ ಏನು ಸಾಧಿಸೋದಕ್ಕಾಗೋದಿಲ್ಲ, ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಒಗ್ಗೂಡಿ ಈ ದೇಶವನ್ನ ಕಟ್ಟೋಣ ಎನ್ನುವಂತಹ ಮಾತುಗಳನ್ನ ಹೇಳ್ತಾರೆ. ಅದು ಇರ್ಲಿ ಗೆಳೆಯರೆ, ಒಂದು ವೇಳೆ ಬಿಜೆಪಿ ಭಾನು ಮುಷ್ತಾಕ್ ರವರನ್ನ ವಿರೋಧಿಸದೆ ಹೋಗಿದ್ರೆ, ಒಂದು ವೇಳೆ ಬಿಜೆಪಿ ಭಾನು ಮುಷ್ತಾಕ್ ರವರು ಇದೇ ರೀತಿಯಾಗಿ ಇಲ್ಲಿಗೆ ಬಂದಾಗ ನಡ್ಕೋಬೇಕು ಎನ್ನುವಂತಹ ಒತ್ತಾಯವನ್ನ ಮಾಡದೇ ಹೋಗಿದ್ದಿದ್ದರೆ ಬಹುಶಃ ಭಾನು ಮುಷ್ತಾಕ್ ರವರು ಈ ರೀತಿಯ ಉಡುಪುಗಳನ್ನ ತೊಡ್ತಾ ಇದ್ರು, ಅಥವಾ ಈ ರೀತಿ ಚಾಮುಂಡೇಶ್ವರಿಯ ಆರತಿಯನ್ನ ತಗೋತಾ ಇದ್ರು, ಅಥವಾ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನ ಮಾಡ್ತಾ ಇದ್ರು, ಇಲ್ಲ ಚಾಮುಂಡೇಶ್ವರಿಯೇ ಇಲ್ಲಿಗೆ ನನ್ನ ಕರೆಸ್ಕೊಂಡಿದ್ದೌದು ಎನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ರು, ಗೊತ್ತಿಲ್ಲ. ಒಂದು ವೇಳೆ ಭಾನು ಮುಷ್ತಾಕ್ ರವರು ತಮ್ಮ ಮನಸ್ಸಿನ ಆಳದಲ್ಲಿ ಈ ಒಂದು ಜಾತ್ಯತೀತ ತತ್ವವನ್ನ ಈ ಮೊದಲೇ ಹುಟ್ಟಾಕೊಂಡಿರಬಹುದು, ಆದ್ರೆ ಅದನ್ನ ಎಲ್ಲೂ ಬಹಿರಂಗ ಪಡಿಸದೇ ಇರಬಹುದು. ಆದ್ರೆ ಈಗ ತನಗೆ ಸಿಕ್ಕಂತಹ ಅವಕಾಶವನ್ನ ಇಡೀ ಕರ್ನಾಟಕದ ಬಹುಜನರು ಬಯಸುವಂತೆ ನಡ್ಕೊಂಡು ಅವರ ಗೌರವಕ್ಕೆ ಪಾತ್ರವಾಗಿದ್ದು ಮಾತ್ರ ಮೆಚ್ಚುವಂಥದ್ದು. ಈಗಾಗಲೇ ಬಿಜೆಪಿ ಪ್ರಕಟಣೆ ಮಾಡಿದೆ, ಇನ್ನು ಮುಂದೆ ನಾವು ಭಾನು ಮುಷ್ತಾಕ್ ರವರನ್ನ ವಿರೋಧ ಮಾಡುವುದಿಲ್ಲ. ಕಾರಣ, ಅವರು ನಾವೇನು ಬಯಸಿದ್ವೋ ಆ ರೀತಿಯಾಗಿ ನಡ್ಕೊಂಡು ತಾಯಿ ಚಾಮುಂಡಿಗೆ ಗೌರವ ಕೊಟ್ಟಿದ್ದಾರೆ, ಹಾಗಾಗಿ ನಾವು ಸಹ ಅವರಿಗೆ ಗೌರವ ಕೊಡ್ತೇವೆ ಎನ್ನುವಂತಹ ಮಾತನ್ನ ಬಿಜೆಪಿಯವರು ಹೇಳಿದ್ದಾರೆ. ಅಂತೂ ಇಂತೂ ಕರ್ನಾಟಕದಲ್ಲಿ ಮತ್ತೊಂದು ವಿವಾದಕ್ಕೆ ತೆರೆ ಎಳೆದಂಗಾಯ್ತು. ಗೆಳೆಯರೆ, ಈ ಧರ್ಮ, ಭಾಷೆ, ಜಾತಿಯ ವಿಚಾರಗಳಲ್ಲಿ ಪದೇ ಪದೇ ರಾಜ್ಯದಲ್ಲಿ ಒಂದಷ್ಟು ಗೊಂದಲಗಳು, ಗೋಜಲಗಳು ಹುಟ್ಟುತ್ತಾ ಇರೋದು ನಿಜಕ್ಕೂ ದುರ್ದೈವ. ಏನಂತೀರಾ? ನಮಸ್ಕಾರ.